ಕೃಷ್ಣನ ಅವತಾರ. ಮಲಕಾರ ಸಿದ್ಧ ಹುಟ್ಟಿ ಬಂದು ಕೃಷ್ಣನ
ಅವತಾರ.
ಕೂಸಿನ ಜವಳ ವಾಳಿತ್ತಿದ್ದು ಕೇಳರೆ ತೇಟ ಬಂಗಾರ.
ಗಾರ
ಅವನಿಗೆ ಇತ್ತು ಅಮ್ಮೋಗಿ
ನ್ಯಾದರ
ತೊಟ್ಟಿಲ ಆರಿ ಹೋಗ್ಯಾನ ಜೋರ.
ಜೋರ.
ಅವನಿಗೆ ಇತ್ತು ಅಮ್ಮೋಗಿ ನ್ಯಾದರ ತೊಟ್ಟಿಲ ಆರಿ ಹೋಗ್ಯಾನ ಜೋರ.
ಮಲಕರಿಸಿದ್ದ ಹುಟ್ಟಿ ಬಂದ ಕೃಷ್ಣನ ಅವತಾರ. ಮಲಕರಿಸಿದ್ದ ಹುಟ್ಟಿ ಬಂದ ಕೃಷ್ಣನ ಅವತಾರ. ಕೂಸಿನ ಜವುಲ ಹೊಳಿತಿತ್ತ ಕೇಳು ತೇಟ ಬಂಗಾರ. ಅವನಿಗೆ ಎತ್ತ ಅಮ್ಮಗಿನದರ ತೊಟ್ಟಿಲ ಹಾರಿ ಹೋಗ್ಯಾನ ಜೋರ. ಅವನಿಗೆ ಎತ್ತ ಅಮ್ಮಗಿನದರ ತೊಟ್ಟಿಲ ಹಾರಿ ಹೋಗ್ಯಾನ ಜೋರ.
ತಾಯಿ ಕರ್ಣವ ಓಡುತ್ತ ಬಂದು ತೊಟ್ಟಿಲ ಬಳಿ ನಿಂತಾರ. ಮಲಕರಿಸುತ್ತ ಕಾಣಲೇ ಇಲ್ಲ, ಕಣ್ಣೋಗ ಹಾಕಿದಂಗೋತ್ಯಾರ.
ಗೋಕ್ಯಾರ.
ಮಲಕರಿಸುತ್ತ ಕಾಣಲೇ ಇಲ್ಲ, ಕಣ್ಣೋಗ ಹಾಕಿದಂಗೋತ್ಯಾರ.
ಗೋಕ್ಯಾರ.
ಭಗವಂತ ಎಂತ ಹೊತ್ತ ತಂದೆ ನೀನೇ ಶಂಕರ.
ಭಗವಂತ ಎಂತ ಹೊತ್ತ ತಂದೆ ನೀನೇ ಶಂಕರ.
ಏ ಸಿಟ್ಟಾಗಿ ತಾಯಿ ಶಿವನಿಗೆ ಬೈತಾಳ ಮನಕ್ಕಾಗಿ ಬ್ಯಾಸರ.
ಬ್ಯಾಸರ.
ಅವನಿಗೆ ಎತ್ತು ಅಮ್ಮೋಗಿ ನೆದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ನೆದರ. ಜೋರ.
ಅವನಿಗೆ ಎತ್ತು ಅಮ್ಮೋಗಿ ನೆದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ನೆದರ. ಮಲಕರಿಸುತ್ತ ಹುಟ್ಟಿ ಬಂದ ಕೃಷ್ಣನ ಅವತಾರ.
ಮಲಕಾರ ಸಿದ್ಧ ಹುಟ್ಟಿ ಬಂದ ಕೃಷ್ಣನ ಅವತಾರ.
ಕೂಸಿನ ಜವಳ ಅಳುತ್ತಿತ್ತ ಕೇಳು ತೇಟ ಬಂಗಾರ. ಅವನಿಗೆ ಎತ್ತ ಮೊಗಿಡದರ ತೊಟ್ಟಿಲ ಹಾರಿ ಹೋಗನ ಜೋರ. ಅವನಿಗೆ ಎತ್ತ ಮೊಗಿಡದರ ತೊಟ್ಟಿಲ ಹಾರಿ ಹೋಗನ ಜೋರ.
ಹೊರಗ ಬಂದು ನೋಡ್ಯಾರ, ಹೆಜ್ಜೆ ಒಳಗ ಬಂದಾರ, ಕಲ್ಲ ಮುಳ್ಳ ತುಳಿಯುತ್ತ ನಡೆದಾಳ ಎತ್ತೋ ಬಾಳ ಕಾಂತಾರ.
ಕಾಂತಾರ.
ಕಲ್ಲ ಮುಳ್ಳ ತುಳಿಯುತ್ತ ನಡೆದಾಳ ಎತ್ತೋ ಬಾಳ ಕಾಂತಾರ.
ಕಾಂತಾರ.
ಯಾ ಎಲ್ಲಿ ಅದಿಯೋ ಬಾರೋ ಮಗನೇ ನೋಡ್ತೀನಿ ಕಣ್ಣಾರ.
ಎಲ್ಲಿ ಅದಿಯೋ ಬಾರೋ ಮಗನೇ ನೋಡ್ತೀನಿ ಕಣ್ಣಾರ.
ಯಾ ಅಡದ ಕಲ್ಲ ತಡಿಯಲ ಎಲ್ಲ ಕಲ್ಲ ಅಂತ ಚೊರ್ರ.
ಚುರ್ರ.
ಅವನಿಗೆ ಎತ್ತ ಅಮ್ಮೋಗಿ ನೆದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ನೆದರ. ಜೋರ.
ಅವನಿಗೆ ಎತ್ತ ಅಮ್ಮೋಗಿ ನೆದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಅಮ್ಮಗಿನದರ. ಮಲಕರಿಸಿದ್ದ ಹುಟ್ಟಿ ಬಂದ ಕೃಷ್ಣನ ಅವತಾರ.
ಮಲಕರ ಸಿದ್ಧ ಹುಟ್ಟಿ ಬಂದ ಕೃಷ್ಣನ ಅವತಾರ.
ಕೂಸಿನ ಜವಳ ಅಳಿಸಿತ್ತ ಕೇಳು ಪೇಟ ಬಂಗಾರ. ಅವನಿಗೆ ಎತ್ತೋ ಮೊಗಿನದರ ತೊಟ್ಟಿಲಾರಿ ಹೋಗಲ ಜೋರ. ಅವನಿಗೆ ಎತ್ತೋ ಮೊಗಿನದರ ತೊಟ್ಟಿಲಾರಿ ಹೋಗಲ ಜೋರ.
ಕೊಟ್ಟ ಮಗನಿಗೆ ಕಸುಗೊಂಡೆ ಗುರುವಿನ ಬೇಣಿಯನ ಬಳಕೊಂಡೆ, ನನ್ನ ಮಗ ಕಾಣಲಿಲ್ಲ ಅಂದರ ನಿಲ್ತಂಗಕ್ಕದ
ನನ್ನ ಉಸಿರ.
ನನ್ನ ಮಗ ಕಾಣಲಿಲ್ಲ ಅಂದರ ನಿಲ್ತಂಗಕ್ಕದ
ನನ್ನ ಉಸಿರ.
ಅಮ್ಮಗ ಸಿದ್ಧನ ವರವಿನ ಕಂದ ಬಾರೋ ಬರಬಾರ.
ಅಮೋಘ ಸಿದ್ಧನ ವರವಿನ ಕಂದ ಬಾರೋ ಬರಬಾರ.
ಏ ಅವಧೂತ ಸಿದ್ಧನ ಅವತಾರ ಬಾಲ ಹೊಲದಂಗ ಚಂದಿರ, ಅವನಿಗೆ ಎತ್ತ ಅಮ್ಮಗಿನದರ ತೊಟ್ಟಲಾರಿ ಹೋಗ್ಯಾನ ಜೋರ. ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಲಾರಿ ಹೋಗ್ಯಾನ ಜೋರ.
ಮಲಕರ ಸಿದ್ಧ ಹುಟ್ಟಿ ಬಂದ ಕೃಷ್ಣನ ಅವತಾರ.
ಮಲಕರ ಸಿದ್ಧ ಹುಟ್ಟಿ ಬಂದು ಕೃಷ್ಣನ
ಅವತಾರ. ಕೂಸಿನ ಜವಳ ಅಳುತ್ತಿತ್ತ ಕೇಳು ಏಟ ಬಂಗಾರ, ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಲ ಜೋರ. ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಲ ಜೋರ.
ಕೊಟ್ಟ ಮಗನಿಗೆ ಕಸುಗೊಂಡೆ ಹೊರವೇಣಿಯನ ಬಳಕೊಂಡೆ, ನನ್ನ ಮಗ ಕಾಣಲಿಲ್ಲ ಅಂದರ
ನಿಂತಂಗಕ್ಕದ ನನ್ನ ಉಸಿರ. ನನ್ನ ಮಗ ಕಾಣಲಿಲ್ಲಂದ ನಿಂತಂಗ ನನ್ನ ಉಸಿರ.
ಹಲೋ. ಅಮ್ಮಗ ಸಿದ್ಧನ ವರವಿನ ಕಂದ ಬಾರೋ ಬರಬಾರ.
ಅಮ್ಮಗ ಸಿದ್ಧನ ವರವಿನ ಕಂದ ಬಾರೋ ಬರಬಾರ.
ಏ ಅಮ್ಮಗ ಸಿದ್ಧನ ವರವಿನ ಕಂದ ಬಾರೋ
ಬರಬಾರ.
ಏ ಅವಧೂತ ಸಿದ್ಧನ ಅವತಾರ ಬಾಲ ಹೊಲದಾಗ ಚಂದಿರ, ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಲಾರಿ ಹೋಗ್ಯಾನ ಜೋರ. ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಮಲಕರ ಸಿದ್ಧ ಹುಟ್ಟಿ ಬಂದ ಕೃಷ್ಣನ ಅವತಾರ. ಮಲಕರ ಸಿದ್ಧ ಹುಟ್ಟಿ ಬಂದ ಕೃಷ್ಣನ ಅವತಾರ. ಕೂಸಿನ ಜವಳ ಅಳುತ್ತಿದ್ದ ಕೇಳು ತೇಟ ಬಂಗಾರ, ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಲ ಜೋರ.
ಅವನಿಗೆ ಎತ್ತು ಅಮ್ಮಗಿನದರ
ತೊಟ್ಟಿಲ ಹಾರಿ ಒಗಲ ಜೋರ.
ದೂರದಿಂದ ಮುತ್ತುಗಾರ ಬರುವುದು ಕನಬಾಯಿ ನೋಡ್ಯಾರ. ಮುತ್ತುಗಾರಿಗೆ ಹೋಗಿ ಕೇಳ ಮಾಡಿ ಬಾಳ
ಅವಸರ.
ಮುತ್ತುಗಾರಿಗೆ ಹೋಗಿ ಕೇಳ್ತಾಳ ಮಾಡಿ ಬಾಳ
ಅವಸರ.
ತಾಯಿ ಮಾತಿಗೆ ಮುತ್ತಗಾರ ಹೇಳಾರ ಕೇಳಾರ ವಿಸ್ತಾರ.
ತಾಯಿ ಮಾತಿಗೆ ಮುತ್ತಗಾರ ಹೇಳ ಕೇಳಾರಿ ವಿಸ್ತಾರ.
ಸತ್ತ ಮನುಷ್ಯಾಗ ಜೀವಂತ ಮಾಡ್ಯಾನ ಹೊಡೆದು ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಬಂಡಾರ.
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಲಾರಿ ಹೋಗ್ಯಾನ ಜೋರ.
ಮಲಕರು ಚಿತ್ತ ಹೊಟ್ಟೆ ಬಂದ ಕೃಷ್ಣನ ಅವತಾರ.
ಮಲಕರ ಶಬ್ದ ಹೊಟ್ಟೆ ಬಂದ ಕೃಷ್ಣನ ಅವತಾರ.
ಕೋಚಲ ಜವಲ ಒಳಿತ ಕೇಳು ಏಟ ಬಂಗಾರ. ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಲ ಜೋರ. ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಹೋಗಲ ಜೋರ.
ಆ ಸಂಗಿ ಮಡ್ಡಾಗ ಚಿನ್ನ ಕೊಲದಾಟ ಆಡತಾನ ಆಗಿ ಉರ್ಪ.
ಹಲೋ.
ಆ ಸಂಗಿ ಮಡ್ಡಾಗ ಚಿನ್ನ ಕೊಲದಾಟ ಆಡತಾನ ಆಗಿ ಮಲಕಾರ ಸಿದ್ದನ ನೋಡ್ಬೇಕಂತ ತಾಯಿ ಬಂದಳ ಅವಸರ.
ಆಗಿದೀರ. ತಾಯಿ ಅವಸರ.
ಮಗನಿಗೆ ನೋಡಿ ಕನಬಾಯಿ ತಾಯಿದು ಹೇಳುದಂಗಾತೋ ಮನಬಾರ.
ಮನಬಾರ.
ತಾಯಿ ಮಗನಿಗೆ ಹಾಲ ಕುಡಿಸೋದು ಮುಂದುರ್ತ ಕತಿ ಸಾರ.
ತಾಯಿ ಮಗನಿಗೆ ಹಾಲ ಕೊಡಿಸೋದು ಮುಂದೈತಿ ಕತಿ ಸಾರ.
ಏ ಸತ್ಯ ಧರ್ಮರ ಹೊಟ್ಟೆ ಬಂದು ಮಾಡ್ಯಾರ ದರ್ಬಾರ.
ಬಾರ.
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಅಮಗಿನವರ ಜೋರ.
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಮಲಕರ್ ಚೇತ ಹೊಟ್ಟೆ ಬಂದ ಕೃಷ್ಣನ ಅವತಾರ. ಮಲಕರ್ ಶಬ್ದ ಹೊಟ್ಟೆ ಬಂದ
ಹೊಟ್ಟೆ ಬಂದು ಕೃಷ್ಣನ ಅವತಾರ.
ಕೂಸಲ ಚವಲ ಒಳಿತ ಕೇಳು ತೇಟ ಬಂಗಾರ. ಅವನಿಗೆ ಇತ್ತ ಮಗಿಡದರ ತೊಟ್ಟಿಲ ಹಾರಿ ಹೋಗಲ ಜೋರ. ಅವನಿಗೆ ಇತ್ತ ಮಗಿಡದರ ತೊಟ್ಟಿಲ
ಆ ಸಂಗಿ ಮಡ್ಡಾಗ ಚಿನಿ ಕೊಲದಾಟ ಆಡತಾನ ಆಗಿದ್ದೀರ. ಮಗನಿಗೆ ನೋಡಿ ಕಣಬಾಯಿ ತಾಯಿದು ಹೇಳುದಂಗಾತೋ ಮನಬಾರ.
ಮಣಬಾರ.
ಮಗನಿಗೆ ನೋಡಿ ಕಣಬಾಯಿ ತಾಯಿದು ಹೇಳುದಂಗಾತೋ ಮನಬಾರ.
ತಾಯಿ ಮಗನಿಗೆ ಹಾಲ ಕುಡಿಸೋದು ಮುಂದೊಟ್ಟು ಕತಿ ಸಾರ.
ತಾಯಿಯ ಮಗನಿಗೆ ಹಾಲ ಕೊಡಿಸೋದು ಮುಂದೈತಿ ಕತೆ ಸಾರ.
ಏ ಸತ್ಯ ಧರ್ಮರು ಹುಟ್ಟಿ ಬಂದು ಮಾಡ್ಯಾರ ದರ್ಬಾರ.
ದರ್ಬಾರ
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ನದರ ಜೋರ.
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಮಲಕರು ಸಿದ್ಧ ಹೊಟ್ಟೆ ಬಂದು ಕೃಷ್ಣನ ಅವತಾರ.
ಮಲಕರ ಶಬ್ದ ಹೊಟ್ಟೆ ಬಂದು ಕೃಷ್ಣನ ಅವತಾರ.
ಕೂಸಲ ಜವಳ ಒಳಿತದ ಕೇಳು ತೇಟ ಬಂಗಾರ. ಅವನಿಗೆ ಎತ್ತು ಮಗಿಡದರ ತೊಟ್ಟಿಲ ಹಾರಿ ಒಗಡ ಜೋರ. ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಡ ಜೋರ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಗದಾಗ ಆಗ್ಯದ ಜಾಹೀರ. ಅಮ್ಮನ ಸಿದ್ಧನ ದಯದಿಂದ ಜಗದಾಗ ಹಾಡ್ತೇವ ಹಿಡಿದು ಬಂಡಾರ.
ಭಂಡಾರ
ಅಮ್ಮಗ ಸಿದ್ಧನ ದಯದಿಂದ ಹಾಡ್ತೇವ ಹಿಡದ ಕೇಳ ಬಂಡಾರ.
ಕೇಳ ಭಂಡಾರ.
ಕಂದ ಶಾಂತ ಚಂದ ಹಿಂಗ ಬರದಾರ ಕಸ್ತಾರ.
ಕಂದ ಶಾಂತ ಚಂದ ಹಿಂಗ ಏಳರ ವಿಸ್ತಾರ.
ಕಂದ ಶಾಂತ ಚಂದ ಹಿಂಗ ಹೇಳ್ಯಾರ ವಿಸ್ತಾರ. ಮಲಕರ ಸಿದ್ಧ ಹುಟ್ಟಿ ಬಂದು ಮಾಡ್ಯಾನ ದರ್ಬಾರ.
ದರ್ಬಾರ
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಮಗಿನದರ ಜೋರ.
ಅವನಿಗೆ ಎತ್ತು ಅಮ್ಮಗಿನದರ ತೊಟ್ಟಿಲಾರಿ ಹೋಗ್ಯಾನ ಜೋರ.
ಮಲಕರ ಚಿತ್ತ ಹೊಟ್ಟೆ ಬಂದು ಕೃಷ್ಣನ ಅವತಾರ.
ಮಲಕರ ಸಿದ್ಧ ಹುಟ್ಟಿ ಬಂದು ಕೃಷ್ಣನ ಅವತಾರ.
ಕೋಶಲ ಜವಳ ಒಳಿತ ಕೇಳು ತೇಟ ಬಂಗಾರ. ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಡ ಜೋರ. ಅವನಿಗೆ ಎತ್ತ ಮಗಿಡದರ ತೊಟ್ಟಿಲ ಹಾರಿ ಒಗಡ ಜೋರ.
ಯಾವ ಏನೋ ನಮ್ಮ ಆ ರಾಯಬಾಗ್ ಗ್ರಾಮದಲ್ಲಿ ಒಂದು ನೌಕರಿಯನ್ನು ಮಾಡ್ತಿರ್ತಕ್ಕಂಥವ್ರು ನಮ್ಮ ಸರು ಹವಾಲ್ದಾರ್ ಸರ್ ಆಗಿರ್ತಕ್ಕಂಥವ್ರು ಆ ಕೆಂಪನ್ ಸರ್ ಏನೋ ನಮ್ಮ ನಮ್ಮ ತಂಗಿಯರ ನಮ್ಮ ಇಲ್ಲಿ ನಾವು ಒಂದು ಮಾತಿಗೆ ಬೆಲೆ ಕೊಟ್ಟು ಆ ಹಾಡ್ಲಕ್ ಬಂದಾರ ತಿಳ್ಕೊಂಡು ಒಂದು ಪುಷ್ಪದ ಮಾಲೆ ಶಾಲ ಸನ್ಮಾನ 501 ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ. ಅವ್ರು ಮಾಡುವಂತ ಕಾರ್ಯದಲ್ಲಿ ಭಗವಂತ ಮೋಕ್ಷಿದ್ದ ಮಲ್ಕಾರ್ಸಿದ್ದ ರೇವಣಸಿದ್ದ ವೀರ್ಸಿದ್ದ ಆ ಶ್ರೀ ಸಂಪತ್ತು ಕೊಡ್ಲಿ ಅಂತ ಹಿರಿಯರ ಆಶೀರ್ವಾದ ಅಂತ ಗುರುಗಳ ಆಶೀರ್ವಾದ ಯಾವತ್ತು ತಂಗಿ ಬೆನ್ನಿ ಮೇಲೆ ಇರೋ ತಿಳ್ಕೊಂಡು ಗುರುವಿನ ಪತ್ಲ ಬೇಡಿಕಿರು.